ಅರ್ಚಕನ ಮೇಲೆ ತಡರಾತ್ರಿ ಕಿಡಿಗೇಡಿಗಳಿಂದ ಹಲ್ಲೆ. ದೇವಸ್ಥಾನದಲ್ಲಿ ಪೂಜೆ ಮುಗಿಸಿಕೊಂಡು ಬರ್ತಿದ್ದ ಅರ್ಚಕನ ಮೇಲೆ ಮಾರಣಾಂತಿಕ ಹಲ್ಲೆ. ಹೊಸಕೋಟೆ ನಗರದ ಕೊಣ್ಣೂರಹಳ್ಳಿ ರಸ್ತೆಯಲ್ಲಿ ಘಟನೆ. ಕೊಣ್ಣೂರಹಳ್ಳಿ ನಿವಾಸಿ ಆನಂದ್ ಹಲ್ಲೆಗೊಳಗಾದ ಅರ್ಚಕ. ಹೊಸಕೋಟೆ ನಗರದ ಊರುಬಾಗಿಲು ಆಂಜನೇಯ ದೇವಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಿದ್ದ ಆನಂದ್ ನಿನ್ನೆ ರಾತ್ರಿ ಪೂಜೆ ಮುಗಿಸಿ ಬಾಗಿಲು ಹಾಕಿಕೊಂಡು ವಾಪಸ್ ಆಗುವ ವೇಳೆ ಹಲ್ಲೆ. ರಸ್ತೆಯಲ್ಲಿ ಅಡ್ಡಗಟ್ಟಿ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿರುವ ಅಪರಿಚಿತರು. ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದ ಅರ್ಚಕನಿಗೆ ಚಿಕಿತ್ಸೆ. ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ N K S T four news bureau, Hosakote.
ಈ ರೀತಿ ಘಟನೆ ನಡೆದಿದ್ದು ನಮಗೆ ತುಂಬ ಭಯ ಆಗುತ್ತೆ. ಯಾಕಂದರೆ ಇವೆಲ್ಲ ಟಿ ವಿಯಲ್ಲಿ ನಾವು ನೋಡಿರ್ತೀರಿ ಅಷ್ಟೇ. ಈ ರೀತಿ ನಮ್ಗೆ ಆಗಿರೋದು ತುಂಬ ಇದಾಗಿದೆ, ಭಯ ಆಗಿದೆ.
ದೇವಸ್ಥಾನ ಮುಗಿಸ್ಕೊಂಡು ಇವನು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗೋ ದಾರಿಯಲ್ಲಿ ಕಣ್ಣೂರಳ್ಳಿ ರಸ್ತೆ ಹುಣಸೆ ಮರದ ಹತ್ರ ಇವನ್ನ ಅಟ್ಯಾಕ್ ಮಾಡಿದ್ದಾರೆ. ಯಾರೋ ಇಬ್ಬರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಅದು ಯಾರು ಅಂತ ನಮಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಇದು ನನಗೆ ಫೋನ್ ಮಾಡಿದ್ರು ಎಂಟು ಹತ್ತೊಂಬತ್ತಕ್ಕೆ, ಈ ಥರ ಹೊಡಿತಾ ಇದ್ದಾರೆ ನನ್ನ ಬಾ ಅಂತ. ಆ ಟೈಮಲ್ಲಿ ನಾನು ಹೋದೆ. ಈ ಥರ ಏಟೆಲ್ಲ ಬಿದ್ದೋಗಿತ್ತು, ತುಂಬ ಜನ ಸೇರಿಕೊಂಡಿದ್ರು. ಮತ್ತು ಅವ್ರನ್ನ ಎಲ್ಲ ಓಡೋಗಿದ್ರು, ಅವ್ರು ಯಾರೂ ಇರಲಿಲ್ಲ. ನಾನು ಇವ್ರನ್ನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಸ್ಟಿಚಸ್ ಹಾಕಿದ್ರು. ಸ್ಟಿಚಸ್ ಹಾಕಿಸ್ಕೊಂಡ್ಮೇಲೆ ನಾನು ಶ್ರೀನಿವಾಸ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ ಅಷ್ಟೇ ಸರ್.
ಏನು ಏನಾಗಿರ್ಬೋದು ಅಂತ?
ಏನಾಗಿದೆ ಅಂತ ಯಾರಿಗೂ ಗೊತ್ತಾಗುತ್ತೆ ಸರ್? ನಮಗೂ ಗೊತ್ತಿಲ್ಲ. ಅವನ ಮೇಲೆ ಯಾರು ದ್ವೇಷ ಇಟ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಯಾಕಂದರೆ ಯಾರ ಮೇಲೂ ದ್ವೇಷ ಇಟ್ಕೊಳೋರಲ್ಲ ಪೂಜಾರು. ಅವ್ರ ಅವ್ರ ಅಣ್ಣ ತೀರ್ಕೊಂಡು ಮೂರು ತಿಂಗಳಾಗಿದೆ. ಇವ್ರು ಚಿಕ್ಕಪ್ಪನ ಆಸ್ತಿಗೋಸ್ಕರ ಅಂತ ಇವ್ರು ಹೇಳ್ತಾರೆ. ಅದೇನು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಅದು ಪೊಲೀಸವರು ಕಂಡುಹಿಡ್ದು ಇವನಿಗೆ ನ್ಯಾಯ ಕೊಡಿಸಿದ್ರೆ ಸಾಕು ಸರ್, ಅಷ್ಟೇ.
ನಿಮ್ಮ ಹೆಸರು ಸರ್?
ಯತಿರಾಜ್ ಅಂದ್ಬಿಟ್ಟು.